ಎರಡು ವರ್ಷದಲ್ಲಿ ಹಾಡ್ದಾಗ್ಲಲ್ಲಿ ಮೂರು ಕೊಲೆ ಆದ ಕೆ ಆರ್ ನಗರದಲ್ಲಿ. ಬಸವ ಭವನದೊಂದು ಲೆಟರ್ ತಗೋ. ಮೊನ್ನೆ ಒಂದು ವೀರಶೈವ ಸಮಾಜಕ್ಕೆ ಹಿಂದುಳಿದ ವರ್ಗ ಇಲಾಖೆಯಲ್ಲಿದ್ದಂಥ ಭವನನ ನಾನೇ ಹಿಂದೆ ಬೊಮ್ಮಾಯಿ ಅವರಿದ್ದಾಗ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿಸಿ ಹದಿನೈದು ಕುಂಟೆನ ಮೇನ್ ರೋಡಲ್ಲಿ ಕೊಟ್ಟಿದ್ವಿ. ಅದೇ ಥರ ಅಂಬೇಡ್ಕರ್ ಭವನಕ್ಕೂ ಕುಮಾರಣ್ಣ ಬಂದು ಗುದ್ಲಿ ಪೂಜೆ ಮಾಡಿದ್ರು. ಒಂದು ಎಕರೆ ಜಾಗ ಕೊಟ್ಟು ಗ್ರಾಂಟ್ ಎಲ್ಲ ರಿಲೀಸ್ ಆಯಿತು. ಗುದ್ಲಿ ಪೂಜೆ ಆದಮೇಲೆ ನಮ್ಮ ಉಸ್ತುವಾರಿ ಮಂತ್ರಿ ಹೋಗಿದ್ರು. ಅದೇನೋ ಚಾಲನೆ ಅಂತೆ, ಅದ್ಯಾವುದೋ ಹೊಸ ವರ್ಡ್ ಗೊತ್ತಿಲ್ಲ. ಗುದ್ಲಿ ಪೂಜೆ ಒಂದು, ಚಾಲನೆ ಬೇರೆ ತಳ್ಬಿಟ್ರ? ಇಂಥ ವ್ಯವಸ್ಥೆನಲ್ಲಿ ರಾಜಕಾರಣ ಮಾಡ್ತಾ ಇದ್ವಿ. ಸಿಗ್ಲಿಲ್ವಪ್ಪ ಅದು? ಕಾರ್ಲೈತ್ ನೋಡು. ಅದಕ್ಕೆ ಒಂದು ಲೆಟ್ರ್ ಕೊಟ್ಟವ್ರೆ ಮಾನ್ಯ ಮುಖ್ಯಮಂತ್ರಿಗಳು, ಅದ ಕೊಡ್ಬೇಕು ನಿಮಗೆ. ಆ ಲೆಟ್ರನ್ನ ನೀವು ಓದ್ಬಿಟ್ರೆ ಕ್ಯಾಬಿನೆಟ್ಗಿನ್ನ ನೋಡಿ ಕಳ್ಸಿದೀನಿ, ಪ್ರಿಂಟ್ ತಗೋ. ಕ್ಯಾಬಿನೆಟಲ್ಲಿ ಒಂದ್ಸತಿ ಡಿಸಿಷನ್ ಆದ್ಮೇಲೆ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳೇ ಪತ್ರ ಬರೆಯೋದ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ನೋಡಿದ್ದೀರಾ? ಈ ಥರ ಕಣ್ಣೊರೆಸುವಂತಹ ರಾಜಕಾರಣನ ದಯವಿಟ್ಟು ಮಾಡಿಸ್ಬೇಡಿ. ನಾನು ಇಲ್ಲೇನಾರು ಹೇಳಿರೋ ಅಂಕಿಅಂಶ ಎಲ್ಲಾನು ಇಲ್ಲಿ ಪಟ್ಟಿ ಮಾಡಿ ಮಾಡಿಕೊಂಡಿದ್ದೆ. ಹಂಗಿದ್ರೆ ನೀವು ನಿಜವಾಗಿಯೂ ಕಾಳಜಿ ಇದ್ರೆ ಇಲ್ಲಿ ನೀರಾವರಿ ಇಲಾಖೆಯಿಂದ ಕೊಟ್ಟಿರೋ ಏನು ನೀವು ಆಡಳಿತಾತ್ಮಕ ಅನುಮೋದನೆ ಮಾಡಿದ್ದೀರಿ ಇಲ್ಲಿ, ಅದರಲ್ಲಿ ಇನ್ನೂರು ಚಿಲ್ಲರೆ ಕೋಟಿ, ಇನ್ನೂರ ಮೂವತ್ತೇಳು ಕೋಟಿ ಇದೆಲ್ಲ ಟೆಂಡರ್ ಮಾಡಿ ಏಜೆನ್ಸಿ ಫಿಕ್ಸ್ ಮಾಡಿ ಬಂದ್ ಮಾಡೋರಿ. ಯಾಕೆ ಅನುಮಾನನ ನಿಮಗೆ?
ಜನ ಕೇಳ್ತಾ ಇದ್ರು, ನಾನಿದ್ದಿದ್ದು ಹದಿನೈದು ವರ್ಷದಲ್ಲಿ ಒಂದು ವರ್ಷ ಮಾತ್ರ ಮಂತ್ರಿ. ಮಡಿಕೇರಿ ಫ್ಲಡ್ ಆಯ್ತು. ಆ ಮಡಿಕೇರಿ ಫ್ಲಡ್ಗೆ ಮಡಿಕೇರಿ ಫ್ಲಡ್ಗೆ ಮನೆ ಕಟ್ಕೊಡೋದು ಕುಮಾರಣ್ಣರವ್ರ ಆದೇಶದ ಮೇಲೆ ಹೆಚ್ಚಲ್ಲಿದ್ದೆ. ಅಂಥ ಸಂದರ್ಭದಲ್ಲೂ ಒಂದು ವರ್ಷಕ್ಕೆ ಒಂದು ಸಾವಿರ ಕೋಟಿಗಿಂತ ಹೆಚ್ಚು ಗ್ರಾಂಟನ್ನ ಕೆ ಆರ್ ನಗರಕ್ಕೆ ತಂದಿದ್ದೀನಿ. ಇಲ್ಲಿದೆ ಪುಸ್ತಕ, ಏನೇನು ಮಾಡಿದ್ದೀನಿ ಅಂತ. ಇದಲ್ಲದೆ ವೈಯಕ್ತಿಕವಾಗಿ ಏನು ಮಾಡಿದ್ದೀನಿ ಅಂತನೂ ಆಯ್ತು. ನನ್ನನ್ನ ನೀವು ಹಾಳು ಮಾಡಿದ್ದೀರಿ ಅಂತ ಹೇಳ್ತೀರಲ್ಲ, ನೋಡಿ, ಆಡಳಿತ ವ್ಯವಸ್ಥೆನ ಹಾಳು ಮಾಡಿರೋ ನೀವು ಇಲ್ಲಿದ್ದೀರಿ. ನನ್ನ ಲೆಟ್ರಲ್ಲ ಇದು. ಮೈಸೂರು ಜಿಲ್ಲೆ ಕೃಷ್ಣರಾಜನಗರ ವಿಧಾನ ಕ್ಷೇತ್ರದ ಶ್ರೀ ಬಸವೇಶ್ವರ ಜ್ಞಾನಜ್ಯೋತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕೆ ಆರ್ ನಗರದಲ್ಲಿ ಬಸವಭವನ ನಿರ್ಮಾಣ ಮಾಡಲು ಇಚ್ಛಿಸಿದ್ದು, ಅದರಂತೆ ಸಚಿವ ಸಂಪುಟ ಸಭೆಯ ನಿರ್ಣಯದಂತೆ ಪ್ರಕರಣ ಸಂಖ್ಯೆ ಐವತ್ನಾಲ್ಕು ಇಪ್ಪತ್ತ್ಮೂರು ಸಂಪುಟ ಸಭೆಯ ನಿರ್ಣಯ ಆರು ಷರತ್ತುಗಳನ್ನು ವಿಧಿಸಿ ಕೆ ಆರ್ ನಗರ ತಾಲೂಕು ಕಾಳೆನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರೇಳರಲ್ಲಿ ಹದಿನೈದು ಗುಂಟೆ ಜಮೀನನ್ನು ಮಂಜೂರು ಮಾಡಿರುವ ಸರ್ಕಾರದ ಆದೇಶ ಸಂಖ್ಯೆ ಕರ್ನಾಟಕ ಹನ್ನೆರಡು ಎಲ್ ಜಿ ಎಂ ಇನ್ನೂರ ಹತ್ತೊಂಬತ್ತು ಆದೇಶ ಆದಮೇಲೆ ನೀವೇ ಕೊಟ್ಟಿದ್ದೀರಿ ಲೆಟ್ರ. ಪುನಃ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗೆ ಸದರಿ ಈಗಾಗಲೇ ನೆಲಮಾಡ ನಿರ್ಮಾಣಗೊಂಡಿರುವುದರಿಂದ ಸಮ ಸದರಿ ಜಮೀನನ್ನು ಸದರಿ ಟ್ರಸ್ಟ್ಗೆ ಬಸವ ಭವನ ನಿರ್ಮಾಣ ಮಾಡಲು ಮರುಮಂಜೂರು ಮಾಡಿಕೊಡುವಂತೆ ಈಗಿನ ಶಾಸಕರು ಕೇಳಿ ಕೋರಿರುತ್ತಾರೆ. ಶಾಸಕರ ಕೋರಿಕೆಯಂತೆ ಬಸವೇಶ್ವರ ಟ್ರಸ್ಟ್ ಇವರಿಗೆ ಬಸವಭವನ ನಿರ್ಮಾಣ ಮಾಡಲು ಮಂಜೂರ ಜಮೀನನ್ನು ಮರುಮಂಜೂರು ಮಾಡಲು ಇಂಥ ಒಂದು ಸಣ್ಣತನದ ರಾಜಕಾರಣ ಮಾಡ್ತೀರಲ್ಲ. ಕ್ಯಾಬಿನೆಟ್ ಅಲ್ಲಿ ಮಂಜೂರಾಗದೆ ನೀವೇ ಹೇಳ್ತೀರಿ, ಎರಡೆರಡು ಸತಿ ಮಂಜೂರಾತಿ ಮಾಡ್ತೀರಾ? ಇದಾ ಬಾಲ್ಗಳವಲ್ಲ ಕೆಲವು, ಏ ಮಹೇಶ್ವರ್ ಮಾಡ್ತಿತ್ತಿಲ್ಲ ನಾನ್ ನಾವು ತಾತ ನೋಡಿ ಇಲ್ಲಿ ಅಂತ ಹೇಳಕ್ಕೆ ಏನ್ರಿ? ಆ?
ಇದು ನಿಮ್ಗೆ ಶೋಭೆ ತತ್ತದ? ಅದ್ಯಾರು ನಿಮ್ಮ ಇದು ಇದ ಡ್ರಾಫ್ಟ್ ರೆಡಿ ಮಾಡಿದಾರೆ ಪುಣ್ಯಾತ್ಮ I A S. ಅದರಿಂದ ನಾನು ಕೆ ಆರ್ ನಗರನ ಹಾಳು ಮಾಡಿಲ್ಲ ಸ್ವಾಮಿ. ನನ್ನ ಶಕ್ತಿ ಮೀರಿ ತನು ಮನ ಧನ ಎಲ್ಲ ರೀತಿಯ ಸರ್ಕಾರ ಮತ್ತು ವೈಯಕ್ತಿಕ ಕೆಲಸಗಳನ್ನ ಮಾಡಿದ್ದೀನಿ. ನೀವು ಇಲ್ಲೆಲ್ಲ ಕೊಟ್ಟಿರೋದು ಯಾವ್ದಾರ ತಪ್ಪಿದ್ರೆ ಬನ್ನಿ ಚರ್ಚೆಗೆ, ಇಲ್ಲ ನಿಮ್ಮ ಉಸ್ತುವಾರಿ ಮಂತ್ರಿ ಕಳಿಸಿ, ಇಲ್ಲ ನೀವೇ ಬನ್ನಿ. ಇಷ್ಟು ಹೇಳಿ ನಾನು ಯಾವತ್ತೂ ಕೂಡ ಇವತ್ತು ನಿಮ್ಮನ್ನು ಗೌರವಿಸ್ತೀನಿ. ಇಂದಿರಾ ಗಾಂಧಿ, ನೆಹರು ಇವರೆಲ್ಲ ವಂಶ ಪಾರಂಪರ್ಯ, ದೇವೇಗೌಡರ ಮನೆಯವರು ವಂಶ ಪಾರಂಪರ್ಯ, ಕುಮಾರಸ್ವಾಮಿಯವರು ವಂಶ ಪಾರಂಪರ್ಯ, ಯಡಿಯೂರಪ್ಪನವರು ವಂಶ ಪಾರಂಪರ್ಯ. ನೀವು ಸಮಾಜವಾದಿ ನಾಯಕರಲ್ವ ಸ್ವಾಮಿ? ಬಿಡಿ, ಅವರೆಲ್ಲ ಸರಿ ಇಲ್ಲ, ನೀವು ಸರಿಗಿದ್ದೀರಲ್ಲ, ನೀವೇನ್ ಮಾಡಿದ್ರಿ? ನೀವೇನ್ ಮಾಡಿದ್ರಿ? ನಾ ಹೇಳಲ್ಲ. ಅದರಿಂದ ನಿಮ್ಮನ್ನ ಗೌರವಿಸ್ತೀನಿ ವೈಯಕ್ತಿಕವಾಗಿ ಇವತ್ತುವೆ. ಮಾತಿನ ಮೇಲೆ ತಾವು ದಯಮಾಡಿ ನಿಗಾ ಇಟ್ಟು ಮಾತಾಡಿ. ನಾನು ಬೇರೆಯವ್ರ ಥರ ಮಾತನಾಡಲ್ಲ. ಇನ್ನೇನಿದ ನಿಮ್ಮ ತಾತಾನೆ ಹೇಳ್ಬೇಕು, ಅದಕ್ಕೆ ಹೇಳಿದ್ವಿ.
ಸರ್, ಇನ್ನ ಇದು ಸಿಎಂ.